ಸೊ ಈ ಥರ ಮಾಡಿದ್ದೆ ಗೈಸ್ ಈ ಸರಿ. ಫುಲ್ ಪಿಂಟ್ರೆಸ್ಟ್ ಸೊ ನಾನು ಬಿಸಿ ಬಿಸಿ ನೂಡಲ್ಸ್ ತಿನ್ಬಿಟ್ಟು ಇವಾಗ ಹೋಗಬೇಕು ಗೈಸ್ ಮೇಕಪ್ ಮಾಡೋದಕ್ಕೆ. ಆ್ಯಕ್ಚುಲಿ ರಿಂಗ್ ತೊಗೊಬೇಕಂತಿದ್ದಿದ್ದು, ರಿಂಗು ನೋಸ್ ಪಿನ್ ಎರಡು ತೊಗೊಳೋಣ ಅಂತ ಅಂದ್ಕೊಂಡೆ. ಬಟ್ ಏನಾಯ್ತಂದರೆ ನಂಗೆ ಗೊತ್ತಾಗಲ್ಲ ಯಾವ ಥರ ಏನು ಚೆನ್ನಾಗಿದೆಯಾ ಅಂತ ಹೇಳಿ ಬುಕ್ ಆರ್ಡರ್ ಮಾಡಿದ್ದೆ. ಸೊ ಇನ್ನು ಬೇಕಲ್ಲ. So beautiful, thank you so much, thank you, thank you.
ಉಲ್ಟಾ ಆಯಿತು.
Hello guys, welcome back to my YouTube channel. So ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ರಶ್ಮಿಗೆ ಇವತ್ತು ನಾನೇ ನೇಲ್ ಆರ್ಟ್ ಮಾಡಿದ್ದೆ ಗೈಸ್. ಯಾವ ಥರ ಬಂದಿದೆ ಅಂದರೆ ಸೋ ಬ್ಯೂಟಿಫುಲ್.
ಅಯ್ಯೋ, Evil eyes, evil eyes.
ಅಯ್ಯೋ, ಫೋಕಸ್ ಆತ. So ಈ ಥರ ಮಾಡಿದ್ದೆ ಗೈಸ್ ಈ ಸರಿ. ಫುಲ್ ಪಿಂಟ್ರೆಸ್ಟ್ ಸಖತ್ತಾಗಿ ಬಂದೈತೆ ಗೈಸ್. ಹತ್ರದಿಂದ ನೋಡೋದಕ್ಕಿನ್ನ ಬ್ಯೂಟಿಫುಲ್ ಆಗಿದೆ. Just wow. ಏನನ್ಸ್ತು ಸರಿ?
Super, very professional ಆಗಿ ಮಾಡಿದ್ದಾಳೆ ಗೈಸ್. ಮೊನ್ನೆ ಮಾಡಿದ್ಲು, ಎಲ್ಲ ಕಿತ್ ಕೈಗೆ ಬಂದ್ಬಿಡ್ತು.
ಏ ಮುಚ್ಕೊಂಡಿರು.
ಬಟ್
ಅದೇನಾಯ್ತಂದರೆ ಏನಾಯ್ತು ಅದನ್ನೇಳು ಫಸ್ಟ್.
ಯಾವ್ದು ನಾವೇ ಮಿಸ್ಟೇಕ್ ಮಾಡಿದ್ದು.
ಜೆಲ್ ಮಾಡಿಸ್ಕೊಂಡ್ಲು ಗೈಸ್. ಫಸ್ಟ್ ಜೆಲ್ ಮಾಡು ಅಂತಂದ್ಲು. ನಂಗೆ ಜೆಲ್ ಬೇಡ, ಅಕ್ರೆಲಿಕ್ಕೆ ಮಾಡು ಅಂತಂದ್ಲು. ನಾನು ಅದ್ರ ಮೇಲೆ ಅಕ್ರೆಲಿಕ್ ಮಾಡಿದೆ, ಎಲ್ಲ ಬಂದ್ಬಿಡ್ತು.
ಅಕ್ಕ, ಟೈಮ್ ಆಯ್ತಕ್ಕ. ಬಟ್ ಈ ಸತಿ
ಇವಳೊಬ್ಳು ಇವಾಗ ಮೇಕಪ್ಗೆ ಹೋಗ್ಬೇಕು ಗೈಸ್. ಈ ಸರಿ ಸಕ್ಕತ್ತಾಗಿ ಬಂದಿದೆ ಗೈಸ್, ಸಿಕ್ಕಾಪಟ್ಟೆ ಖುಷಿ ಆಯಿತು. ಇವಾಗ ಆಗ್ತಾಳೆ ನೋಡಿ ಸ್ನ್ಯಾಪು. ಹಾಂ,
ದೀಪು, ಟೈಮ್ ಆಯ್ತು ದೀಪು.
ಅರ್ಶನಕ್ಕೂ ಹಿಂಗೆ ಬರ್ತೀಯಾ? ನಾನು ಒಂದೇ ಒಂದು ಸೆಕೆಂಡ್ ಬಟ್ಟೆ ಹಾಕೊಂಬತ್ತೀನಿ. ರಶು ಎಲ್ಲ ಎತ್ತಿಕೆ ಇದು ಬೇಕು ಇವಾಗ. ಇನ್ನೂ ಅವ್ರಿಗೆ ನೇಲ್ ಆರ್ಟ್ ಬೇಕಂತೆ, ಮೇಕಪ್ ಬೇಕಂತೆ ಗೈಸ್. ಹೆಂಗೆ ಮಾಡೋದು ಗೈಸ್?
ಓ ಮೈ ಗಾಡ್ ದೀಪು,
ಹಾಂ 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 ಹಾಕು, ಇನ್ನೇನು ಮಾಡೋದು, ನೋಡ್ಕೊಂಡು ತಗೋಣ. ಸೈಲೆಂಟ್ ಕಾಣಿಸುತ್ತೆ, ನೋಡಿಸ್ತೀನಿ. ಇಲ್ಲಿ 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 ಇಲ್ಲಿ.
ಇದೇನ್ ಕ್ಯಾಪ್ ಕ್ಲೋಸ್ ಆಗಲ್ಲ ಇದು.
ವಾವ್.
ಇಂದ ಇದು ಇಡೀ.
ಏಯ್ ಹೆಂಗನ ಹಿಡ್ಕೊ ಹೋಗಿ, ನಂಗೆ ಹೊಟ್ಟೆ ಹಸ್ತೈತೆ. ಸೊ ನಾನು ಬಿಸಿ ಬಿಸಿ ನೂಡಲ್ಸ್ ತಿನ್ಬಿಟ್ಟು ಇವಾಗ ಹೋಗಬೇಕು ಗೈಸ್ ಮೇಕಪ್ ಮಾಡೋದಕ್ಕೆ. ಸೊ ಗೈಸ್ ಇಲ್ಲಿ ನೋಡಿ ಗೈಸ್, ನಮ್ಮ ಅಮ್ಮ ಎಷ್ಟು ಚೆನ್ನಾಗಿ ಕುಚ್ಚು ಹಾಕ್ಕೊಂಬಂದು ಕೊಟ್ಟವಳೆ. ಇದು ಓಪನ್ ಮಾಡಿ ಅಮ್ಮು, ಹಿಂಗೆ ವೀಡಿಯೋ ಹಿಡ್ಕೊಂಡು ಓಪನ್ ಮಾಡೋಕ್ಕಾಗ್ತದೆ. ಅವಳೇ ಹಾಕಿರೋದು ಫುಲ್ಲು ಸಾರಿ ಇದು ಕುಚ್ಚು. You can see, so beautiful. Thank you so much, thank you, thank you.
ಉಲ್ಟಾ ಆಯಿತು.
ಸೊ ಬ್ಯೂಟಿಫುಲ್, ಚೆನ್ನಾಗಿ ಹಾಕಿದಾರಲ್ಲ ಗೈಸ್. ಫಸ್ಟ್ ಟೈಮ್ ಅವಳು, ಅದು ಸೆಕೆಂಡ್ ಟೈಮು. ಒಂದು ಸರಿ ನಮ್ಮ ಅತ್ತೆಗೆ ಹಾಕಿದ್ದಾಳೆ, ಇದು ನನಗೆ ಹಾಕಿರೋದು ಸೆಕೆಂಡ್ ಟೈಮ್. ಎಷ್ಟು ಚೆನ್ನಾಗಿ ಹಾಕಿದ್ದಾಳೆ ನೋಡಿ. ಸೊ ಡೀಟೇಲಿಂಗ್ ಆಗಿರ್ಬೋದು, ಎಲ್ಲನೂ ಸಖತ್ತಾಗಿ ಬಂದಿದೆ. ನನಗೂ ಹೇಳ್ಕೊಡು ಅಂತ ಹೇಳಿದ್ರು, ನಾನು ಕಲಿಬೇಕು ಗೈಸ್ ಇದೆಲ್ಲ. ನನಗಂತೂ ಇದೆಲ್ಲ ಹೋಗೇ ಇಲ್ಲ. ಯಾ, ಚೆನ್ನಾಗಿ ಹಾಕಿದ್ದಾಳೆ. ಇದೇ ಸಾರಿ ತಗೊಂಡು ಒಂದು ವರ್ಷ ಆಯಿತಾ, 1.5 ವರ್ಷ ಆಯಿತು. ಇವಾಗ ಉಟ್ಕೊತಾ ಇದ್ದೀನಿ ಗೈಸ್ ನೆಕ್ಸ್ಟ್.
ಸೊ ಗೈಸ್, ಇದು ನೆಕ್ಸ್ಟ್ ಡೇ ವ್ಲಾಗ್. ಆ್ಯಂಡ್ ಇವತ್ತು ನಾವು ಚಿಕ್ಕಪೇಟೆಗೆ ಹೋಗಿದ್ವಿ. ನಾನು ಅಮ್ಮು ಇಬ್ಬರು ಚಿಕ್ಕಪೇಟೆಗೆ ಹೋಗ್ಬಿಟ್ಟು ಬಂದ್ವಿ. ನಂಗೆ ಒಂದಷ್ಟು ಶಾಪ್ ಮಾಡೋದಿತ್ತು. ಅದು ದುಪ್ಪಟ್ಟ ಸ್ವಲ್ಪ ಮಿಸ್ಟೇಕ್ ತಂದ್ಬಿಟ್ಟಿದ್ದೆ ಗೈಸ್. ನಾನು ಒಂಥರ ಜಾಸ್ತಿ ಆರೆಂಜ್ ತಂದ್ಬಿಟ್ಟಿದ್ದೆ, ಹಂಗಾಗಿ ಅದು ಚೆನ್ನಾಗಿ ಕಾಣಿಸ್ತಾನೆ ಇರಲಿಲ್ಲ. ಸೊ ಚೇಂಜ್ ಮಾಡ್ಕೊಂಡು ಬರೋಣ ಅಂದ್ಬಿಟ್ಟು ಚೇಂಜ್ ಮಾಡ್ಕೊ ಬರೋಕ್ಕೆ ಹೋಗಿದ್ದೆ. ಆ್ಯಂಡ್ ನನ್ನ ಸ್ಕಿನ್ನಲ್ಲಿ ಆಯಿಲ್ ರಿಲೀಸ್ ನೋಡಿ ಗೈಸ್ ಎಷ್ಟಾಗಿದೆ ಅಂತೇಳಿ. ಆದರೂ ಒಂಥರ ಚೆನ್ನಾಗಿರುತ್ತೆ ಮೇಕಪ್ ಎಲ್ಲ ಹಾಕ್ಕೊಂಡಾಗ. ಒಂದು ಸ್ವಲ್ಪ ಆಯಿಲ್ ರಿಲೀಸ್ ಆಯ್ತಂದರೆ ಸಖತ್ತಾಗಿ ಕಾಣಿಸುತ್ತೆ. ಆ್ಯಂಡ್ ಸಿಕ್ತು, ಓಕೆ ಮ್ಯಾಚು ಅಷ್ಟು ಪರ್ಫೆಕ್ಟಾಗಿ ಆಗಿಲ್ಲ ಅಂದರೂ ಒಂಥರ ಆ ಬಟ್ಟೆ ಜೊತೆ ಬ್ಲೆಂಡ್ ಆಗ್ತಾಯಿದೆ. ಸೊ ಬಟ್ಟೆ ಎಲ್ಲ ತೋರಿಸ್ತೀನಿ ನಿಮಗೆ, ಹಾಕ್ಕೊಂಡಿದ್ದಾದ್ಮೇಲೆ ತೋರಿಸ್ತೀನಿ, ಮದುವೆ ದಿನ ತೋರಿಸ್ತೀನಿ. ಸೊ that ನಿಮಗೂ ಬೇಕಂದರೆ ಬೈ ಮಾಡ್ಬೋದು. ಚಿಕ್ಕಪೇಟೆಯಲ್ಲಿ ಎಷ್ಟೊಂದು ಅಂಗಡಿ ಇದೆ ಗೈಸ್, ಸಖತ್ತಾಗಿರೋ ಮಟೀರಿಯಲ್ಸ್ ಎಲ್ಲ ಬಂದಿದೆ ಇವಾಗ. ಆ್ಯಂಡ್ ಆಲ್ಸೋ ಇವತ್ತು ನಾನು ಕ್ರಾಕ್ಸ್ ತೊಗೊಂಡೆ ಆ್ಯಂಡ್ ಒಂದು ಮೂಗ್ಬಟ್ಟು ತೊಗೊಂಡೆ, ಎಲ್ಲನೂ ತೋರಿಸ್ತೀನಿ. ಫಸ್ಟು ಇವಾಗ ಸ್ವಲ್ಪ ಕೆಲಸ ಇದೆ, ಅದನ್ನು ಮುಗಿಸ್ಬಿಟ್ಟು ಆಮೇಲೆ ವ್ಲಾಗ್ನ ಮಾಡೋಣ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಈ ಮೂಗ್ಬಟ್ಟು ತೆಗ್ದ್ಬಿಟ್ಟು ಸ್ವಲ್ಪ ದೊಡ್ಡದು ಸ್ಟೋನ್, ದೊಡ್ಡದಂದರೆ ಈ ಥರ ಅಲ್ಲ, ಜಸ್ಟ್ ಒಂದು stone, single stone, round stone ಅಷ್ಟೇ ತಂದಿದ್ದೀನಿ. ಸೊ ಅದನ್ನೇ ಇಟ್ಕೊಂಡು ಮದುವೆ ಫುಲ್ ಜಾಲಿ ಜಾಲಿ. ಆ್ಯಂಡ್ ಟೇಪ್ ಎಲ್ಲ ಬೇಕಾಗಿತ್ತು ದುಪ್ಪಟ್ಟಾಗೆ, ಟೇಪು ಮತ್ತು ತೋರಿಸ್ತೀನಿ ರೀ. ಇಷ್ಟೆಲ್ಲ ಮಾತಾಡೋ ಬದಲು ತೋರಿಸೇ ಬಿಡ್ತೀನಿ.
ಸೊ ಗೈಸ್, ಇವಾಗ ನಾನು ವ್ಲಾಗ್ನ ತೋರಿಸ್ತಾ ಇದ್ದೀನಿ ಏನೇನು ತೊಗೊಂಡೆ ಅಂದ್ಬಿಟ್ಟು. ಫಸ್ಟ್ ಬಂದ್ಬಿಟ್ಟು ನಾನು ಯೂಶ್ವಲಿ ತಗೊಳ್ಳೋದು ಈ ಅಂಗಡಿಯಲ್ಲೇ, ಪ್ರವೀಣ್ ಜ್ಯುವೆಲ್ಲರಿಯಲ್ಲಿ. ಸೊ ಎಲ್ಲನೂ ತೊಗೊಳೋದಲ್ಲೇ. ಆ್ಯಂಡ್ ನೋಸ್ ಪಿನ್ ತೊಗೊಂಡೆ ಒಂದೇ ಒಂದು. ಆ್ಯಕ್ಚುಲಿ ರಿಂಗ್ ತೊಗೊಬೇಕಂತಿದ್ದಿದ್ದು, ರಿಂಗು ನೋಸ್ ಪಿನ್ ಎರಡು ತೊಗೊಳೋಣ ಅಂತ ಅಂದ್ಕೊಂಡೆ. ಬಟ್ ಏನಾಯ್ತಂದರೆ ನಂಗೆ ಗೊತ್ತಾಗಲ್ಲ ಯಾವ ಥರ ಏನು ಚೆನ್ನಾಗಿದೆಯಾ ಅಂತ ಹೇಳಿ ನಮ್ಮ ಮಮ್ಮಿ ಬರಬೇಕಾಗಿತ್ತು. ಸೊ ಇದು ನೋಸ್ ಪಿನ್ 5 ವರ್ಷ ಆಯಿತು ನಾನು ಇಟ್ಟು ಗೈಸ್, 5 ವರ್ಷ ಆಯಿತು. ಹಿಂಗೆ ಹೆಂಗೆ ಹೋಗ್ಬಿಟ್ಟಿದೆ ಅದು, ಅದು ಮೇಲೆ ಥ್ರೆಡ್ಡೇ ಹೋಗ್ಬಿಟ್ಟಿದೆ. ಹಾಂ ಸರಿ, ಚೇಂಜ್ ಮಾಡೋಣ ಅಂದ್ಬಿಟ್ಟು ಬೇರೆ ತೊಗೊಂಡೆ. ಸ್ವಲ್ಪ ಏನೋ ಒಂಥರ ನೋವು, ಇಲ್ಲೆಲ್ಲೋ ಗುಳ್ಳೆ ಬಂದಿದೆ. ಆ್ಯಂಡ್ ಯಾ, ಈ ಸರಿ ನಾನು ಜಸ್ಟ್ ಸಿಂಪಲ್ ಆಗಿರೋದು ಸ್ಟೋನ್, ವೈಟ್ ಸ್ಟೋನ್ ತೊಗೊಂಡೆ, ಡೀಸೆಂಟಾಗಿರುತ್ತೆ ಅಂದ್ಬಿಟ್ಟು. ಸ್ವಲ್ಪ ದೊಡ್ಡದೇ ತೊಗೊಂಡೆ ಈ ಸರಿ. ಹಾಕ್ಕೊಂಡು ಆಮೇಲೆ ವಿಡಿಯೋ ಮಾಡ್ತೀನಿ, ಹಿಂಗೆ ಹಾಕ್ಕೊಳೋದೆಲ್ಲ ಚೆನ್ನಾಗಿರಲ್ಲ. ಸೊ ಇದು ಈ ಥರ ತೊಗೊಂಡೆ ಗೈಸ್, you can see. ನನ್ನ ಮೂಗು ಹಿಂಗಿರೋದ್ರಿಂದ ಕಾಣಿಸಲ್ಲ, ಸೊ ಹಿಂಗೆ ನೋಡಿದ್ರೆ ಕಾಣಿಸ್ಬೋದು. ಸೊ ಯಾ, ಈ ಥರ ಸ್ಟೋನ್ದು ತೊಗೊಂಡೆ. ಏನು ಅಂತ ಏನು ಡಿಫ್ರೆನ್ಸ್ ಇಲ್ಲ, ಜಸ್ಟು ಈ ಸೈಡಿಂದ ನೋಡಿದ್ರೆ ಸ್ಟೋನ್ ಕಾಣಿಸುತ್ತೆ ಅಷ್ಟೇ. ಆ್ಯಂಡ್ ನಮ್ಮ ಮಮ್ಮಿಗೆ ಒಂದು ಬ್ಯಾಂಗಲ್ಸ್ ತೊಗೊಂಡೆ, ಸ್ಯಾರಿ ಮ್ಯಾಚಿಂಗ್. ಆ್ಯಂಡ್ ಇದ್ರ ಜೊತೆ ಸ್ವಲ್ಪ ಪೇರ್ ಮಾಡೋ ಅಂದ್ಬಿಟ್ಟು ಈ ಬ್ಯಾಂಗಲ್ಸ್ ತೊಗೊಂಡೆ. ಇದು ಅರೌಂಡ್ 100 ರುಪೀಸ್ ಏನೋ ಅಷ್ಟೇ ಇದು. ಇದು ಬಂದ್ಬಿಟ್ಟು 150 ರುಪೀಸು. ಚೆನ್ನಾಗಿತ್ತು ಅಂದ್ಬಿಟ್ಟು ತೊಗೊಂಡೆ. ಆ್ಯಂಡ್ ಇದು ಹಳೇದನ್ನು ಇದರಲ್ಲಿ ಹಾಕ್ಬಿಟ್ಟು ಎತ್ತಿಟ್ಬಿಡೋಣ, ಅದೇನು ಯೂಸ್ ಆಗಲ್ಲ ಅಂದ್ಕೊಳ್ತೀನಿ, ಇನ್ನು ಫುಲ್ ಖರಾಬ್ ಆಗ್ಬಿಟ್ಟು ಮತ್ತು ಅದು ಇನ್ನೇನಕ್ಕೂ ಯೂಸ್ ಆಗಲ್ಲ ಗೈಸ್, ಆ ಥರ ವಿಚಿತ್ರವಾಗಿದೆ. ಆ್ಯಂಡ್ ಇವತ್ತು ಆಲ್ಸೋ ಶ್ಯಾಂಪು ನಾನು ಚೇಂಜ್ ಮಾಡಿದ್ನಲ್ಲ, ಎಷ್ಟು ಶ್ಯಾಂಪು ಚೇಂಜ್ ಮಾಡ್ತೀವಿ ಗೈಸ್ ನಾವು. ಆ್ಯಕ್ಚುಲಿ ನಾನೇ ಅದನ್ನು ಮಾಡೋದು. ಏನಾಯಿತು ಅಂದರೆ ಅದು ಚೆನ್ನಾಗಿತ್ತು ಶ್ಯಾಂಪು, ಬಟ್ ಫ್ರೇಗ್ರೆನ್ಸ್ ಸ್ವಲ್ಪ ಹೈ ಆಗಿತ್ತು ಅಂದ್ಬಿಟ್ಟು ಆ್ಯಕ್ಚುಲಿ ಶ್ಯಾಂಪೂನ ಚೇಂಜ್ ಮಾಡಿದೆ. ಅದು ಸಕ್ಕತ್ತಾಗಿತ್ತು, ಅದರದ್ದೇನೂ ಪ್ರಾಬ್ಲಮ್ ಇಲ್ಲ, ಬಟ್ ನಾನು ಚೇಂಜ್ ಮಾಡಿದೆ. ಸೊ ಈ ಶ್ಯಾಂಪೂ ಬುಕ್ ಆರ್ಡರ್ ಮಾಡಿದ್ದೆ. ಸೊ ಇನ್ನು ಬೇಕಲ್ಲ, ಮದುವೆ ಎಲ್ಲ ಬರ್ತಾಯಿದೆ, ಶ್ಯಾಂಪು ಎಲ್ಲ ಬೇಕು. ಖಾಲಿ ಆದಾಗ ಅವಾಗೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಒಂದು ಆರ್ಡರ್ ಮಾಡಿದ್ದೆ. ಇದನ್ನು ಇದರಲ್ಲೇ ಹಾಕ್ಬಿಟ್ಟು ಇಟ್ಬಿಡ್ತೀನಿ. ಆ್ಯಂಡ್ ದುಪ್ಪಟ್ಟ ನಾನು ಟೇಲರ್ ಶಾಪ್ ಕೊಟ್ಬಿಟ್ಟೆ guys, I am so sorry, video ಮಾಡ್ತೀನಿ ತೊಗೊಂಡಾಗ. ಆ್ಯಂಡ್ ಫೈನಲಿ ಕ್ರಾಕ್ಸ್ನ ತೊಗೊಂಡೆ, ತುಂಬ ಇಷ್ಟ ಇತ್ತು ಕ್ರಾಕ್ಸ್ ತೊಗೊಳ್ಬೇಕು ಅಂತೇಳಿ. And yeah, can see, so beautiful, ತುಂಬ ಚೆನ್ನಾಗಿದೆ ಆ್ಯಂಡ್ ಕಂಫರ್ಟಬಲ್ ಆಗಿದೆ. ಕ್ರಾಕ್ಸ್ ತೊಗೊಬೇಕು ತೊಗೊಬೇಕು ಅಂದ್ಬಿಟ್ಟು ಇವಾಗ ತೊಗೊಂಡೆ. ಆ್ಯಂಡ್ ಇದನ್ನೆಲ್ಲ ಹಾಕ್ಸ್ಕೊಬಂದೆ ನಾನು. Can see the Deepti ಹಾಕ್ಸ್ಕೊಂಡು ಬಂದೆ. I just loved it. So ಇದನ್ನು ಜೋಪಾನವಾಗಿ ಎತ್ತಿಟ್ಟು ಆಮೇಲೆ ಹಾಕ್ಕೊಳ್ತೀನಿ. ಆ್ಯಂಡ್ ಇವತ್ತೇ ನೇಲ್ ಆರ್ಟ್ ಮಾಡ್ಕೊಳ್ಳೋದಾ ಅಥವಾ ನಾಳೆ ಮಾಡ್ಕೊಳ್ಳೋದಾ ಗೊತ್ತಾಗ್ತಾಯಿಲ್ಲ. Let's see. ಯಾವತ್ತು ಅರ್ಶಿನ ಇದೆ ಅದ್ರ ಹಿಂದಿನ ದಿನ ಮಾಡಿಕೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅಂದ್ಕೊಂಡಿದ್ದೀವಿ. ಆ್ಯಂಡ್ ಇನ್ನೇನು ಗೈಸ್, ಇನ್ನೇನು ಶೇರ್ ಮಾಡಬೇಕು?
ಮತ್ತೇನೂ ಇಲ್ಲ ಅಂದ್ಕೊಳ್ತೀನಿ. So this is the update. Crocs ತೊಗೊಂಡಿದ್ದು ತುಂಬ ಖುಷಿ ಆಯಿತು. ಆ್ಯಂಡ್ ಜಸ್ಟ್ ಒಂದು ಮೂಗ್ಬಟ್ಟಕ್ಕೆ 2800 ರುಪೀಸ್ ಏನೋ ಆಗಿದೆ. ಸೊ ಅರೌಂಡ್ 3000 ಅಂದ್ಕೊಂಬಿಡಿ. ಅಂದರೆ ಅಲ್ಲಿ ಸಕ್ಕತ್ತಾಗಿರುತ್ತೆ ಗೈಸ್, ಅಲ್ಲಿ ಒಂಚೂರು ಮಾತಾಡೋಂಗಿಲ್ಲ, ಕ್ವಾಲಿಟಿ ಅಂತೂ ಸಕ್ಕತ್ತಾಗಿರುತ್ತೆ. ಆ್ಯಂಡ್ my Crocs. So ಲೈಫಲ್ಲಿ ಏನೈತಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಜಾ ಮಾಡಿಬಿಡೋಣ ಅಂದ್ಬಿಟ್ಟು ತೊಗೊಂಡಿದ್ದು. ಯಾ, ಸೊ ಮದುವೆ ವೀಡಿಯೋಸ್ ಎಲ್ಲ ಸಖತ್ತಾಗಿ ಬರುತ್ತೆ. I hope ನಾನೆಲ್ಲನೂ ಕವರ್ ಮಾಡೋಕ್ಕೆ ಆಗುತ್ತೆ ಅಂತೇಳಿ. ಸೊ ಮಾಡಬೇಕು ಅಂದ್ಕೊಂಡಿದ್ದೀನಿ. ಎಲ್ಲರೂ ಕಂಫರ್ಟಬಲ್ ಆಗಿದ್ದರೆ ಡೆಫಿನೆಟ್ಲಿ ವ್ಲಾಗ್ಸ್ನ ಮಾಡಿ ಹಾಕ್ತೀನಿ. ಯಾರು ಕಂಫರ್ಟ್ ಇಲ್ಲ ಅಂತಂದರೆ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು. ಕಂಫರ್ಟ್ ಇದ್ದರೆ ಸಖತ್ತಾಗಿ ವ್ಲಾಗ್ಸ್ ಎಲ್ಲ ಮಾಡಿ ಹಾಕ್ತೀನಿ. ಸೊ ಯಾ, ಆ್ಯಂಡ್ ಆಲ್ಸೋ ಇವತ್ತು ಫೇಶಿಯಲ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ, ಮಾಡಿಸ್ಕೊಂಡು ಬಂದ್ಬಿಡೋಣ it's better ಅಂದ್ಬಿಟ್ಟು ಅಂದ್ಕೊಂಡೆ. ಬಟ್ ನಂಗೆ ಇನ್ವೆಸ್ಟ್ ಮಾಡೋಕ್ಕೆ ಇಷ್ಟ ಆಗಲ್ಲ ಗೈಸ್. ಸುಮ್ಮನೆ ದುಡ್ಡಿದ್ದವಾಗ ವೇಸ್ಟ್ ಮಾಡಬಾರ್ದು, ಆ ಥರ ಎಲ್ಲ ಯೋಚನೆ ಬಂದ್ಬಿಡುತ್ತೆ. ಹಾಗಾಗಿ ಒಂದು ಫೇಶಿಯಲ್ ಕಿಟ್ ತೊಗೊಂಡಿದ್ದೀನಿ, ಅದನ್ನೇ ಯೂಸ್ ಮಾಡ್ಕೊಂಡು ಮಾಡ್ಕೊಳ್ತೀನಿ. Actually my skin is doing great. ರಶ್ಮಿಗೆ ನಾನೇ ಮಾಡ್ತೀನಿ, ನನಗೆ ಯಾರು ಮಾಡೋರು ಇಲ್ಲ, ನಾನೇ ಮಾಡ್ಕೊಬೇಕು ಗೈಸ್. ನೇಲ್ ಆರ್ಟು ಅಷ್ಟೇ, ನಮ್ಮ ಅಕ್ಕ ಬಂದರೆ ಅವಳು ಅವ್ರ ಮನೇಲಿದ್ದಾಳೆ. ಸೊ ಅವಳೇನಾದರೂ ಬಂದರೆ ಪ್ರೀವಿಯಸ್ ಡೇ ನಾಳೆ ಮಾಡ್ಕೊಬೋದು, ಇಲ್ಲ ಅಂದರೆ ಇವತ್ತೇ ಮಾಡ್ಕೊಬೇಕು. Let's see ಏನು ಮಾಡ್ತೀವಿ ಅಂತೇಳಿ.
ಸೊ ಅದಾದಮೇಲೆ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಊಟ ಮಾಡಿ ನನ್ನ ಡೇನ ಕಂಪ್ಲೀಟ್ ಮಾಡಿದೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye, love you all, good night.